ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಯೋಗಾಸನ ಮತ್ತು ವಸಂತ ಶಿಬಿರದ ನೂರಾರು ಮಕ್ಕಳಿಗೆ ಅಂಬಾಜಿದುರ್ಗ ಬೆಟ್ಟದ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಚಾರಣ. ಚಿಂತಾಮಣಿಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಚಿಂತಾಮಣಿ ಶಾಖೆ ಹಮ್ಮಿಕೊಂಡಿರುವ ಮಕ್ಕಳ ಯೋಗಾಸನ ಮತ್ತು ವಸಂತ ಶಿಬಿರದ ನೂರಾರು ಮಂದಿ ಮಕ್ಕಳನ್ನು ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿದುರ್ಗ ಬೆಟ್ಟದ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಚಾರಣ ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೆಆರ್ ಬಡಾವಣೆಯ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಮಕ್ಕಳಿಗೆ ಬೇಸಿಗೆಯ ವಸಂತ ಶಿಬಿರವನ್ನು ಪ್ರಾರಂಭ ಮಾಡಿದ್ದು, ಈಗಾಗಲೇ ಶಿಬಿರದಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೆ ಯೋಗದ ಜೊತೆಗೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು, ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಚಾರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಯೋಗ ಶಿಕ್ಷಕರು, ಯೋಗ ಬಂಧುಗಳ ಜೊತೆಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಕ್ಕಳು ಚಾರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶ್ರೀ ಪತಂಜಲಿ ಯೋಗ ಮಂದಿರದಿಂದ ಕಾಡು ಮಲ್ಲೇಶ್ವರ ಬೆಟ್ಟದ ಮೇಲೆ ಇರುವ ದೇವಾಲಯದವರೆಗೂ ಎಲ್ಲ ಮಕ್ಕಳು, ಯೋಗ ಶಿಕ್ಷಕರು ಮತ್ತು ಯೋಗ ಬಂಧುಗಳು ವಿವಿಧ ಘೋಷಣೆಗಳೊಂದಿಗೆ ಮೆರವಣಿಗೆಯ ಮೂಲಕ ಕಾಲ್ನಡಿಗೆಯಲ್ಲಿ ಯಾವುದೇ ಅಡೆತಡೆ ತೊಂದರೆ ಇಲ್ಲದೆ ಹೋಗಿ ವಾಪಸ್ ಬಂದಿದ್ದು ವಿಶೇಷ. ಬೆಟ್ಟದ ಮೇಲೆ ಮಕ್ಕಳಿಗೆ ಯೋಗ ಮತ್ತು ಭಜನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದ ಬಗ್ಗೆ ಮಾತನಾಡಿದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದ ಚಿಂತಾಮಣಿಯ ನಾರಾಯಣಪ್ಪ, ಬೇಸಿಗೆ ಬಂದರೆ ಎಲ್ಲರೂ ನಿರಾಳ, ಪರೀಕ್ಷೆ ಮುಗಿದ ಸಮಾಧಾನ, ಮಕ್ಕಳಿಗೆ ಇಂದು ಬೇಸಿಗೆ ಶಿಬಿರಗಳ ಕಾಲ. ಮಕ್ಕಳನ್ನು ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಸಕ್ರಿಯಗೊಳಿಸಿ ಪಠ್ಯೇತರರಾಗಿ ಕ್ರಿಯಾಶೀಲಗೊಳಿಸುವುದಕ್ಕೆ ಇಂತಹ ಶಿಬಿರಗಳೇ ಮಾರ್ಗವೆಂದು ಪೋಷಕರು ನಂಬಿದ್ದಾರೆ. ಹಾಗಾಗಿ ಈ ಬೇಸಿಗೆಯ ಈ ರಜೆಯಲ್ಲಿ ರಾಜ್ಯದೆಲ್ಲೆಡೆ ನೂರಾರು ಶಿಬಿರಗಳನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಮ್ಮಿಕೊಂಡಿದೆ ಎಂದರು. ಮಕ್ಕಳು ವಿದ್ಯೆ, ಕ್ರೀಡೆ ಸೇರಿದಂತೆ ಇತರೆ ಚಟುವಟಿಕೆಗಳನ್ನು ಜೊತೆಗೆ ಚಾರಣವನ್ನು ಸಹ ಕೈಗೊಂಡು ಒಳ್ಳೆಯ ಸಂಸ್ಕಾರವನ್ನು ಇಂತಹ ಬೇಸಿಗೆ ಶಿಬಿರಗಳ ಮೂಲಕ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಕ್ಕಳಿಗೆ ಕಲಿಸುತ್ತಿದೆ ಎಂದರು. ಬೆಟ್ಟಕ್ಕೆ ಹಮ್ಮಿಕೊಂಡ ಚಾರಣದಲ್ಲಿ ಮಕ್ಕಳ ಜೊತೆ ಯೋಗ ಶಿಕ್ಷಕರಾದ ಅಶ್ವತ್ಥಣ್ಣ, ರಾಜಶೇಖರ ಯಾಗಂಟಿ, ಶಿವಕುಮಾರ್, ರಾಮಲಕ್ಷ್ಮಿ, ಸುಬ್ಬಲಕ್ಷ್ಮಿ, ಪದ್ಮಾ ಸೇರಿದಂತೆ ಹಲವಾರು ಮಂದಿ ಹಿರಿಯ ಮತ್ತು ಕಿರಿಯ ಯೋಗ ಬಂಧುಗಳು ಭಾಗವಹಿಸಿದ್ದರು.
ಅಕ್ಕಂದ್ರೆ ಮಾತ್ರ, ಅಕ್ಕಂದ್ರೆ ಮಾತ್ರ ಜೋಡಿಸಿ.
ಚದುರಿದರು ಶಂಕರನ ಪಾದ ಸೇರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ, ಚದುರು ನಮ್ಮ ಕೇರಿಗೆ, ಹಾರದಿಂದ ಮಲ್ಲಿಗೆ, ಜಾರದಿರು ಮಲ್ಲಿಗೆ, ಜಾರಿದರು ಶಂಕರನ
ಜಾರಿದರು ಶಂಕರನ
ಪಾದ ಸೇರು ಮಲ್ಲಿಗೆ, ಉದುರು ಉದುರು ಮಲ್ಲಿಗೆ,
ಉದುರು ಮಲ್ಲಿಗೆ,
ಚದುರು ನಮ್ಮ ಕೇರಿಗೆ,
ಚದರು ನಮ್ಮ ಕೇರಿಗೆ,
ಬಳ್ಳಿಯಲ್ಲಿ ಮಲ್ಲಿಗೆ,
ಬಳ್ಳಿಯಲ್ಲಿ ಮಲ್ಲಿಗೆ,
ಅರಳದಿರು ಮಲ್ಲಿಗೆ,
ಅರಳದಿರು ಮಲ್ಲಿಗೆ,
ಬಳ್ಳಿಯಲ್ಲಿ ಮಲ್ಲಿಗೆ,
ಬಳ್ಳಿಯಲ್ಲಿ ಮಲ್ಲಿಗೆ,
ಬಳಕದಿರು ಮಲ್ಲಿಗೆ,
ಬಳಕದಿರು ಮಲ್ಲಿಗೆ,
ಬಳಕಿದರು ಶಂಕರನ
ಬಳಕಿದರು ಶಂಕರನ
ಪಾದ ಸೇರು ಮಲ್ಲಿಗೆ,
ಪಾದ ಸೇರು ಮಲ್ಲಿಗೆ,
ಉದುರು ಉದುರು ಮಲ್ಲಿಗೆ,
ಉದುರು ಉದುರು ಮಲ್ಲಿಗೆ,
ಚದುರು ನಮ್ಮ ಕೇರಿಗೆ,
ಚದುರು ನಮ್ಮ ಕೇರಿಗೆ,
ಚದುರಿದರು ಶಂಕರನ.
ಈಗ ಕೈ ಬಿಡಿ, ಕೈ ಬಿಡಿ ಅಲ್ಲೇ.
ನಮ್ಮ ಕೇರಿಗೆ ಚದುರಿದರು ಶಂಕರನ ಪಾದ ಸೇರು ಮಲ್ಲಿಗೆ, ಚದುರಿದರು ಶಂಕರನ ಪಾದ ಸೇರು ಮಲ್ಲಿಗೆ. ಕಷ್ಟ ಆಯ್ತಾ?
ತಿರುವಣ್ಣಾಮಲೈಯಲ್ಲಿ.
ವೃಕ್ಷಾಸನ ಅಲ್ಲ, ಕಾಲ್ ಬಿಡು, ಕಾಲ್ ಬಿಡು ಕೆಳಗೆ. ಕೈ ಮಾತ್ರ ಮೇಲೆ, ಕೈ ಮಾತ್ರ ಮೇಲೆ. ಕೆಳಗೆ ಚೆನ್ನಾಗಿ ಹಾಕೋದು.
ಹಾಗೆ ಇಲ್ಲಿ ಬನ್ನಿ.
ಕೈ ಮೇಲೆ,
ಮೇಲೆ ತಗೊಳ್ರಿ, ಮೇಲೆ ತಗೊಳ್ರಿ,
ಮೇಲೆ ಎತ್ತಿ. ಹಾಗೆ
ನೇರ ಮಾಡ್ರಿ.
ಉತ್ಕಟಾಸನ ಮಾಡಲ್ಲ ಹಿಂಗೆ.
ಕುತ್ಕೊಳ್ಳಿ, ಅರ್ಧ ಕುತ್ಕೊಳ್ಳಿ.
ಹಂಗೆ ಹಿಂಗೆ ಉತ್ಕಟಾಸನ. ಹಾಗೆ ಕುಸಿಬೇಕು. ಉತ್ಕಟಾಸನ. ಏಯ್, ಸಾಧ್ಯ ಆದ್ರೆ ಬಲಗಾಲ ಎತ್ತಿ ಮೇಲೆ ಇಟ್ಕೊಳ್ಳಿ. ಬಲಗಾಲ ಎತ್ತಿ ಮೇಲೆ, ಬಲಗಾಲ ಎತ್ತಿ ಮೇಲೆ ಇಟ್ಕೊಂಡಿದೀವಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ವಾನರ ವೀರ ಜಯ ಹನುಮಾನ್.
ವಸಂತ ಶಿಬಿರ ಈ ತಿಂಗಳು ಏಪ್ರಿಲ್ ಎರಡನೇ ತಾರೀಕಿಂದ ಪ್ರಾರಂಭ ಆಗಿದೆ. ಇಪ್ಪತ್ನಾಲ್ಕು ದಿನಗಳ ಕಾಲ ನಡೆಯುತ್ತೆ. ವಿಶೇಷವಾಗಿ ಮಕ್ಕಳಿಗೆ ಪ್ರತಿದಿನವೂ ಆಟ, ಯೋಗ, ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಮತ್ತು ಒಂದು ಸಂಸ್ಕ ಸಂಸ್ಕಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ಕತೆ, ಈ ರೀತಿಯಾಗಿ ವಿವಿಧ ರೀತಿಯಲ್ಲಿ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಯೋಗ ಮಂದಿರದಲ್ಲಿ ಎಲ್ಲ ಒಂದು ಮೂವತ್ತು ಜನ ಶಿಕ್ಷಕರು ಸಂಬ ಸ ಪ್ರಬಂಧಕರಾಗಿ ಆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದು ಉಚಿತ. ಸುಮಾರು ನೂರ ನಲವತ್ತು ಜನ ಮಕ್ಕಳು ಎಲ್ಲ ಚಿಂತಾಮಣಿ ಎಲ್ಲ ಪ್ರತಿಷ್ಠಿತ ಶಾಲೆಗಳಿಂದ ಎಲ್ಲ ಮಕ್ಕಳು ನೂರ ನಲವತ್ತು ಜನ ಮಕ್ಕಳು ಈ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ನಿನ್ನೆ ತಾನೇ ಪೊಲೀಸ್ ಇಲಾಖೆಯವರು ಬಾಲಾಪರಾಧಗಳ ಬಗ್ಗೆ ಮತ್ತು ಪೋಕ್ಸೋ ಕಾಯ್ದೆಗಳ ಬಗ್ಗೆ ಬಂದು ಯೋಗ ಮಂದಿರದಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಟ್ಟರು. ಇವತ್ತು ನಾವು ಈ ಬೆಟ್ಟಕ್ಕೆ, ಕಾಡುಮಲ್ಲೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಇನ್ನೂ ಅನೇಕ ಕಾರ್ಯಕ್ರಮಗಳು ಈ ಇಪ್ಪತ್ನಾಲ್ಕು ದಿನದಲ್ಲಿ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಮತ್ತು ಕೊನೆಯಲ್ಲಿ ಒಂದು ಅವರಿಗೆ ಒಂದು ಸರ್ಟಿಫಿಕೇಟನ್ನು ಕೊಡ್ತೀವಿ. ಮತ್ತು ಭಾನುವಾರ ಬ ಪ್ರತಿ ಭಾನುವಾರನೂ ಕಾಂಪಿಟೇಷನ್ ಇಟ್ಟಿದ್ದೀವಿ, ಪ್ರಬಂಧ ಸ್ಪರ್ಧೆಗಳು. ಎಲ್ಲ ಮಕ್ಕಳಿಗೂ, ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಪ್ರೈಜಸ್ ಕೊಡ್ತೀವಿ. ತಿಂಡಿ ವ್ಯವಸ್ಥೆಗಳಿರುತ್ತೆ, ಪಾನೀಯ ವ್ಯವಸ್ಥೆಗಳಿರುತ್ತೆ. ಈ ರೀತಿಯಾಗಿ ಸಾರ್ವಜನಿಕರ ಸಹಕಾರದೊಂದಿಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಲ್ಲಿ ಈ ಶಿಬಿರವನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಹರಿ ಓಂ.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟರ್ ಕರ್ನಾಟಕ, ಶ್ರೀ ಪತಂಜಲಿ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ತುಮಕೂರು ಮತ್ತು ಮೈಸೂರು. ನಮ್ಮ ಮೂರು ಜಿಲ್ಲೆಗಳ ಸೇರಿ ಸೌಪರ್ಣಿಕ ವಲಯ. ಸೌಪರ್ಣಿಕ ವಲಯದಲ್ಲಿ ಚಿಂತಾಮಣಿ ಶಾಖೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಶಾಖೆಯನ್ನು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿ ಒಂದು ನಾಲ್ಕೈದು ಜನ ಯೋಗ ಬಂಧುಗಳ ಜೊತೆಗೆ ಪ್ರಾರಂಭವಾಗಿದ್ದು, ಈಗ ಸುಮಾರು ನಲವತ್ತೈದು ವರ್ಷಗಳಿಂದ ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಎಲ್ಲರಿಗೂ ಸಹಿತ ಸಂಸ್ಕಾರ ಎಂದರೇನು, ಸಂಸ್ಕಾರದಲ್ಲಿ ಯಾವ ಭಾಗಗಳು ಬರ್ತವೆ, ಆ ಸಂಸ್ಕಾರವನ್ನು ನಾವು ಯಾವ ರೀತಿ ತಿಳ್ಕೋಬೇಕು. ಯಾಕಂದರೆ ಮೊದಲಿಗೆ ನಮಗೆ ಮುಖ್ಯವಾಗಿ ಮಕ್ಕಳಿಗೆ ಸಂಸ್ಕಾರದ ಬಗ್ಗೆ ತಿಳುವಳಿಕೆ ಕೊಡಬೇಕಾಗಿದೆ. ಇವಾಗ ನಾವು ಬರೀ ಮಾರ್ಕ್ಸ್ಗಳನ್ನು ಗಮನಿಸ್ತೀವಿ ಅಷ್ಟೇ ವಿದ್ಯಾರ್ಥಿಗಳಲ್ಲಿ, ಅವರಿಗೆ ಯಾವ ರೀತಿಯ ಸಂಸ್ಕಾರ ಇದೆ ಗಮನಿಸಲ್ಲ. ಮನೆಯಲ್ಲಿ ನಾವು ಮಕ್ಕಳಿಗೆ ಅವರು ತಂದೆ ತಾಯಿಗಳಿಗೆ ಹೇಗೆ ಗೌರವ ಕೊಡ್ತಾ ಇದ್ದಾರೆ, ಹಿರಿಯರಿಗೆ ಹೇಗೆ ಗೌರವ ಕೊಡ್ತಾ ಇದ್ದಾರೆ, ಶಿಕ್ಷಕರಿಗೆ ಹೇಗೆ ಗೌರವ ಕೊಡ್ತಾ ಇದ್ದಾರೆ ಅದನ್ನು ಗಮನಿಸ್ತಾ ಇಲ್ಲ. ನಾವು ಬರೀ ninety percent, ninety nine percent, ninety nine point nine percent ಬಂದರೂ ಸಹಿತ ನಮಗೆ ಸಮಾಧಾನ ಇಲ್ಲ. ಅದಕ್ಕಿಂತ ಅದಕ್ಕಾಗಿ ಮಕ್ಕಳಲ್ಲಿ ಏನಾಗ್ತಾ ಇದೆ ಅಂದರೆ ಆತಂಕ ಸೃಷ್ಟಿಯಾಗ್ತಾ ಇದೆ. ಆ ಆತಂಕದಿಂದ ಮಕ್ಕಳಲ್ಲಿ ದುಗುಡತನ ಬಂದು ಕೆಟ್ಟ ಯೋಚನೆಗಳು ಅವರಿಗೆ ಪರಿಣಾಮ ಆಗಿ ಬೇರೆ ಬೇರೆ ಕೆಟ್ಟ ಇದು ಆ ನಿರ್ಧಾರವನ್ನು ಪಡಿತಾ ತಗೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಸ್ಥೆಯ ಮುಖ್ಯ ಅವರ ರಾಮಸ್ವಾಮಿ ಅಣ್ಣವರು ಇದಕ್ಕೆ ಮೂಲ ಗುರುಗಳು. ಅವರು ಈ ಸಂಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಅದರ ಜೊತೆಗೆ ನಮ್ಮ ಎಲ್ಲ ಯೋಗ ಬಂಧುಗಳು, ಹಿರಿಯರು ಸಹಿತ ಆಗಾಗ ಈ ಸಮಯಕ್ಕೆ ತಕ್ಕಂಗೆ, ಆ ವಾತಾವರಣಕ್ಕೆ ತಕ್ಕಂಗೆ ಸಿಲೆಬಸ್ಗಳನ್ನು ಮಾಡಿ ಆ ಸಿಲೆಬಸ್ಗಳನ್ನು ಅವರಿಗೆ ಅಳವಡಿಸಿ, ತಾವು ಮೊದಲು ಅಳವಡಿಸಿಕೊಂಡು ಅದನ್ನು ಎಲ್ಲರ ಮೇಲೂ ಇದು ಸರಿಯಾಗುತ್ತೆ ಅಂತ ಅವರು ತಿಳಿದ ನಂತರ ನಮ್ಮ ಎಲ್ಲ ಬಂಧುಗಳಿಗೂ ಅಳವಡಿಸ್ತಾರೆ. ಈ ರೀತಿಯ ಸಿಲೆಬಸ್ಸನ್ನು ಅಳವಡಿಸಿ ನಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಬರೀ ಯೋಗ ಮಾತ್ರ ಅಲ್ಲ, ಯೋಗದ ಜೊತೆಗೆ ನಾವು ಅವರಿಗೆ ಯಾವ ರೀತಿಯ ಉಪ ಉಪ್ ಏನು ಊಟ ಊಟದಲ್ಲಿ ಯಾವ ರೀತಿಯ ಬದಲಾವಣೆಗಳಿರಬೇಕು, ಯಾವ ರೀತಿಯ ಭೋಜನವನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಮಾತೃಭೋಜನ ಅಂತ ನಾವು ಮಾಡ್ತೀವಿ. ಹುಣ್ಣಿಮೆಯ ಸಮಯದಲ್ಲಿ ಚಂದ್ ಚಾಂದನಿ ಅಂತ ಮಾಡ್ತೀವಿ. ಅಲ್ಲಿ ಹುಣ್ಣಿಮೆ ಇದರಲ್ಲಿ ನಾವು ಯಾವ ರೀತಿ ಊಟಗಳನ್ನು ಮಾಡಬೇಕು, ಆ ಊಟದಲ್ಲಿ ಯಾವ ರೀತಿಯ ಆಹಾರದ ಪದ್ಧತಿ ಇರಬೇಕು ಅಂತ ಬಡಿಸುವಂಥ ಪದ್ಧತಿ ಸಹಿತ ನಾವು ವಿವರಣೆ ಕೊಡ್ತಾ ಹೋಗ್ತೀವಿ. ಅದರ ಜೊತೆಗೆ ಪಾನೀಯಗಳು, ಆರೋಗ್ಯಕ್ಕೆ ತಕ್ಕಂಗೆ ಆ ಪಾನೀಯಗಳನ್ನು ನಾವು ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿಯ ಪಾನೀಯ ಸೇವಿಸಿದ್ರೆ ನಮಗೆ ಪರಿಣಾಮ ಹೇಗಾಗುತ್ತೆ ಆರೋಗ್ಯದ ಮೇಲೆ ಅಂತ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತೀವಿ. ಅದರ ಜೊತೆಗೆ ಈ ರೀತಿಯ ಚಾರಣ, ಚಾರಣ ಅಂದರೆ ನಾವು ವರ್ಷದಲ್ಲಿ ಸುಮಾರು ಎರಡು ಸಲ, ಕನಿಷ್ಠ ಎರಡು ಸಲ ನಾವು ಬೆಟ್ಟ ಹತ್ತಿದರೆ ನಮಗೆ ಹೃದಯದ ತೊಂದರೆ ಬರಲ್ಲ. ಹಾರ್ಟ್ ಪ್ರಾಬ್ಲಮ್ಸ್ ಅಂತೀವಿ, ಇವಾಗ ಹೆಚ್ಚಾಗಿ ಕಾಣಿಸ್ತಾ ಇದೆ ಎಲ್ಲರಲ್ಲಿಯೂ ಸಹಿತ ಹೃದಯದ ತೊಂದರೆ ಬಹಳಷ್ಟು ನಾವು ಗಮನಿಸ್ತಾ ಇದ್ದೀವಿ. ಅದು ತೊಂದರೆ ದೂರ ಆಗಲಿಕ್ಕೆ ನಾವು ಬೆಟ್ಟದ ಹತ್ತಿ ಬರಬೇಕು. ಅದಕ್ಕಾಗಿ ನಮ್ಮ ಪೂರ್ವಜರು ಎಲ್ಲ ದೇವಸ್ಥಾನಗಳನ್ನು ಆದಷ್ಟು ಬೆಟ್ಟಗಳ ಬೆಟ್ಟಗಳ ಮೇಲೆ ಮಾಡಿದ್ದಾರೆ. ಹಾಗಾಗಿ ದರ್ಶನಕ್ಕಾಗಿ ಆದರೂ ನಾವು ಬರ್ತೀವಿ ಅನ್ನೋ ಅಂತ ಅನ್ನೋ ಉದ್ದೇಶ ಅದರಲ್ಲಿದೆ. ಆ ಹಿರಿಯರ ಒಂದು ಏನು ದೀರ್ಘ ದೂರದೃಷ್ಟಿ ನಮ್ಮ ಮೇಲೆ ಅದು ಪರಿಣಾಮ ಬೀರಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ ಹೊರತಾಗಿ ಬೇರೆ ಏನೂ ಅಲ್ಲ. ಅವರು ನಮಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಮಾರ್ಗ. ಹಾಗಾಗಿ ನಾವು ಬೆಟ್ಟ ಹತ್ತಿ ಬಂದಾಗ ಅದು ನಮ್ಮ ಮೇಲೆ ಪೂರ್ಣ ಪರಿಣಾಮ ಬೀರುತ್ತೆ. ಬೆಟ್ಟ ಹತ್ತಿ ಬಂದು ನಾವು ಭಜನೆ, ಕೀರ್ತನೆ, ಇಂಥ ಹೋಮ ಹವನ ಮಾಡಿದಾಗ ಭಾಳಷ್ಟು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು. ಅದಕ್ಕಾಗಿ ಈ ರೀತಿಯ ನಮ್ಮ ಶಿಕ್ಷಣ ನಮ್ಮ ಸಮಿತಿಯಲ್ಲಿ ನಡೀತಾ ಇದೆ. ಈ ಶಿಕ್ಷಣದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಮ್ಮ ಗೌರವಾಧ್ಯಕ್ಷರಾದಂಥ.